ಬಿಗ್ಬಾಸ್ ಮನೆಗೆ ವಾಪಸ್ಸಾದ ಗೋಲ್ಡ್ ಸುರೇಶ್, ನಿಜಕ್ಕೂ ನಡೆದಿದ್ದು ಏನು ವೀಕ್ಷಕರ? ಬನ್ನಿ ಈ ಒಂದು ವಿಚಾರವನ್ನು ನೋಡ್ಕೊಂಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ಬಾಸ್ ಕನ್ನಡ ಸೀಸನ್ ಹನ್ನೊಂದರ ಸಾಮಾನ್ಯ ವ್ಯಕ್ತಿ ಕೂಟದಿಂದ ಗೋಲ್ಡ್ ಸುರೇಶ್ ಅವರು ಕಂಟೆಸ್ಟೆಂಟ್ ಆಗಿ ಎಂಟ್ರಿ ಕೊಟ್ಟು ಬಿಗ್ಬಾಸ್ ಮನೆಯಿಂದ ಹೊರಬಂದಿದ್ದಾರೆ. ಎಮರ್ಜೆನ್ಸಿ ಕಾರಣದಿಂದ ಈಗಾಗಲೇ ಬಿಗ್ಬಾಸ್ ಬಿಟ್ಟು ಗೋಲ್ಡ್ ಸುರೇಶ್ ಅವರು ಮನೆಗೆ ಹೊರಡಬೇಕು ಅಂತ ಬಿಗ್ಬಾಸ್ ಆದೇಶವನ್ನ ಮಾಡಿದರು. ಇದಕ್ಕೆ ತಕ್ಕಂತೆ ಹಲವಾರು ಮಾಧ್ಯಮಗಳು ಒಂದೊಂದು ಕಾರಣಗಳನ್ನು ಕಟ್ಟಿ ಗೋಲ್ಡ್ ಸುರೇಶ್ ಅವರ ಕುಟುಂಬಸ್ಥರ ಬಗ್ಗೆ ಇಲ್ಲ ಸಲ್ಲದ ಮಾಹಿತಿಗಳನ್ನು ಕೊಡೋದಕ್ಕೆ ಶುರು ಮಾಡಿದರು. ಅದರಲ್ಲೂ ಕೆಲ ಪ್ರತಿಷ್ಠಿತ ಮಾಧ್ಯಮಗಳಂತೂ ಗೋಲ್ಡ್ ಸುರೇಶ್ ಅವರ ತಂದೆ ನಿಧನರಾಗಿದ್ದಾರೆ ಅನ್ನುವ ಸುಳ್ಳು ಸುದ್ದಿಯನ್ನ ಕೂಡ ಹಬ್ಬೋದಕ್ಕೆ ಶುರು ಮಾಡಿದರು. ಆದರೆ ವೀಕ್ಷಕರೇ, ನಿಜವಾಗ್ಲೂ ಗೋಲ್ಡ್ ಸುರೇಶ್ ಅವರಿಗೆ ಆಗಿದ್ದು ಗೋಲ್ಡ್ ಸುರೇಶ್ ಅವರ ಕುಟುಂಬದಲ್ಲಿ ಉಂಟಾದಂತಹ ಒಂದು ಎಮರ್ಜೆನ್ಸಿಯ ಸಿಚುವೇಶನ್ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಅದಕ್ಕಿಂತ ಮೊದಲು ಈ ಬಿಗ್ಬಾಸ್ ಮನೆಯಲ್ಲಿ ಈ ಸಲ ಬಿಗ್ಬಾಸ್ ಕಪ್ಪನ್ನು ಪಡೆಯೋದು ಯಾರು ಎಂಬುದನ್ನು ನೀವು ಈ ವಿಡಿಯೋಗೆ ಒಂದು ಕಮೆಂಟ್ ಮೂಲಕ ತಿಳಿಸಿ ವೀಕ್ಷಕರೇ. ಸ್ನೇಹಿತರೆ, ಬಿಗ್ಬಾಸ್ ಮನೆಯಿಂದ ಏಕಾಏಕಿ ಹೊರಬಂದ ಗೋಲ್ಡ್ ಸುರೇಶ್ ಅವರು ಇವತ್ತು ಮತ್ತೆ ಬಿಗ್ಬಾಸ್ ಮನೆಗೆ ಮರಳಿದ್ದಾರೆ ಅನ್ನುವ ಮಾಹಿತಿಗಳು ಕೇಳಿ ಬರ್ತಿದೆ. ವೀಕ್ಷಕರು ನಿಜವಾಗ್ಲೂ ನೋಡೋದಾದರೆ ನಿನ್ನೆ ನಡೆದ ಎಪಿಸೋಡಲ್ಲಿ ಶನಿವಾರದ ಶೂಟಿಂಗ್ನಲ್ಲಿ ಮಾಡಲಾಗಿದ್ದ ಗೋಲ್ಡ್ ಸುರೇಶ್ ಅವರು ಶನಿವಾರ ಬೆಳಗ್ಗೆನೆ ಬಿಗ್ಬಾಸ್ ಮನೆಯಿಂದ ಹೊರಬಂದಿದ್ದರು. ಇದೀಗ ಬರ್ತಿರೋ ಲೇಟೆಸ್ಟ್ ಮಾಹಿತಿ ಅಂದರೆ ಇದು ಗೋಲ್ಡ್ ಸುರೇಶ್ ಅವರು ಮತ್ತೆ ಬಿಗ್ ಬಾಸ್ಗೆ ವಾಪಸ್ ಆಗಿದ್ದಾರೆ. ಸುಳ್ಳು ಸುದ್ದಿಯಿಂದ ಯಾವುದೋ ಸಮಸ್ಯೆ ಇಲ್ಲದೆ ಇದೀಗ ಇದ್ದಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಣ್ಣ ಪುಟ್ಟ ಮಕ್ ಒಂದು ಮಗಳ ಆರೋಗ್ಯ ಅನಾರೋಗ್ಯ ಒಳಗೆ ಬಂದಿತ್ತು. ಸೊ ತಂದೆಯನ್ನ ನೋಡಬೇಕು ಅಂತ ಹಠ ಮಾಡಿದ್ದ ಕಾರಣ ಬಿಗ್ಬಾಸ್ ಮನೆಯಿಂದ ಕಳಿಸಿದ್ರು ಅನ್ನುವ ಮಾಹಿತಿ ಕೂಡ ಸಿಗ್ತಾ ಇದೆ ವೀಕ್ಷಕರೇ. ಮಗಳನ್ನ ನೋಡುವ ಆಸೆ ಇದೆ, ಮಗಳು ಅಪ್ಪ ಅಪ್ಪ ಅಂತ ಕಣ್ಣೀರನ್ನ ಇಡ್ತಾ ಇದ್ದಾರೆ. ಹಾಗಾಗಿ ಬಿಗ್ಬಾಸ್ ಮನೆಯಿಂದ ಈ ಕೂಡಲೇ ಗೋಲ್ಡ್ ಸುರೇಶ್ ಅವರನ್ನ ಕಳಿಸಿಕೊಡಿ ಅಂತ ಅವರ ಪತ್ನಿ ಒಂದು ಕೋರಿಕೊಂಡಿದ್ರು. ಆ ಒಂದು ಕೋರಿಕೆಯ ಈಡೇರಿಸಿದ ಬಿಗ್ಬಾಸ್ ತಂಡ ಮತ್ತೆ ನೋಡಿ ಮಾತನಾಡಿಸಿ ಮತ್ತೆ ದಿಢೀರ್ ವಾಪಸ್ ಬಿಗ್ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ಗೋಲ್ಡ್ ಸುರೇಶ್. ಗೋಲ್ಡ್ ಸುರೇಶ್ ಬರ್ತಿದ್ದಂತೆ ಧನ್ರಾಜ್ ಆಚಾರ್ ಮತ್ತು ಹನುಮಂತ ಹ್ಯಾಪಿಯಾಗಿ ಸಂತೋಷದಿಂದ ಅವರನ್ನ ಬಿಗಿದಪ್ಪಿಕೊಂಡಿದ್ದು, ಈಗ ಮಾತನಾಡಿಸಿದ್ದು ನೋಡಿದರೆ ನಿಜಕ್ಕೂ ಖುಷಿಯನ್ನ ಮತ್ತೊಮ್ಮೆ ಬಿಗ್ಬಾಸ್ ಮನೆಯಲ್ಲಿ ಗೋಲ್ಡ್ ಸುರೇಶ್ ಅವರ ಆಟ ಹಾಗೆ ಅವರ ಒಂದು ಎಂಟರ್ಟೈನ್ಮೆಂಟ್ ಅನ್ನು ನೋಡಲು ವೀಕ್ಷಕರು ನೀವು ಕೂಡ ಕಾಯ್ತಾ ಇದ್ರೆ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರು. Thank you.